ನರೇಂದ್ರ ಮೋದಿಯವರು ಬಹಳ ಸ್ಪಷ್ಟವಾಗಿ ರೈತರನ್ನು ಸೆದೆಬಡಿಬೇಕು, ಕಾರ್ಮಿಕರನ್ನು ಸೆದೆಬಡಿಬೇಕು, ಬಂಡವಾಳಗಾರರ ಹಿತವನ್ನು ಕಾಪಾಡಬೇಕು ಎನ್ನುವಂಥದ್ದು ಕಾಣ್ತಾ ಇದೆ. ರೈತರ ವಿರೋಧಿ ಸರ್ಕಾರ ಇದು, ಕಾರ್ಮಿಕರ ವಿರೋಧಿ ಸರ್ಕಾರ. ಹತ್ತು ವರ್ಷಗಳ ಕಾಲದ ಪ್ರಧಾನಮಂತ್ರಿಗಳ ಕೊಡುಗೆ ಏನು ಅಂತಂದರೆ ಅದು ದರ್ಪ, ಅದು ದಮನ, ಅದು ನಾಜೂಕಿನ ವಂಚನೆ, ಅದು ಬಂಡವಾಳಶಾಹಿಯ ಉದ್ಧಾರ, ಅದು ರೈತರ ಶೋಷಣೆ ಅಂಥೇಳಿ ಬಹಳ ಸ್ಪಷ್ಟವಾಗಿ ಹೇಳ್ಬೋದು ಅಂತ ನನಗಂತೂ ಅನಿಸ್ತಾ ಇದೆ. ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ದು ಆರ್ ಎಸ್ ಎಸ್ಸಿನ ಅಜೆಂಡಾವನ್ನು ಇಟ್ಕೊಂಡು ಅದನ್ನು ಅನುಷ್ಠಾನ ಮಾಡಬೇಕು, ದೇಶವನ್ನು ಒಂದು ಮತೀಯ ರಾಷ್ಟ್ರವನ್ನಾಗಿ ಮಾಡಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ದೇಶಿ ಬಂಡವಾಳಗಾರರ ಸಹಾಯವನ್ನು ತೆಗೆದುಕೊಂಡು ಮತೀಯ ರಾಷ್ಟ್ರವನ್ನಾಗಿ ಮಾಡಬೇಕು ಎನ್ನುವಂಥದ್ದು ಇದರ ಅಂತಿಮವಾದ ಉದ್ದೇಶ. ಈ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಯವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಎನ್ನುವಂತಹ ಒಂದು ಆರ್ ಎಸ್ ಎಸ್ಸಿನ ಆ ಒಂದು ಉದ್ದೇಶವನ್ನು ಅಥವಾ ಆರ್ ಎಸ್ ಎಸ್ ನಿರ್ಧಾರಿತವಾಗಿರ್ತಕ್ಕಂಥ ಒಂದು ಸಂಗತಿ ಆಧಾರದ ಮೇಲೆ ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಹಾಗಾಗಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿರುವಂಥದ್ದು ಖಂಡಿತವಾಗಿಯೂ ಕೂಡ ಅವರು ಸೇವಕ ಅನ್ನೋದನ್ನು ಒಪ್ಕೊಳ್ತೇನೆ, ಪ್ರಧಾನ ಸೇವಕ ಅಂತ ಅನ್ನೋದನ್ನು ಒಪ್ಕೊಳ್ಬಹುದು. ಆದರೆ ಯಾರ ಪ್ರಧಾನ ಸೇವಕ ಅಂತಂದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಧಾನ ಸೇವಕನಾಗಿ ಅವರು ಮತೀಯ ರಾಷ್ಟ್ರವನ್ನು ಕಟ್ಟೋದಕ್ಕಾಗಿ ಅವರಲ್ಲಿ ತೊಡಗಿಸಿಕೊಂಡಿದ್ದಾರೆ ಎನ್ನುವಂಥದ್ದು ಮೊದಲನೇ ಆಯಾಮ. ಎರಡನೇ ಸಂಗತಿ ಏನಂತಂದರೆ, ಮತೀಯ ರಾಷ್ಟ್ರವನ್ನು ಕಟ್ಟೋದಕ್ಕಾಗಿ ಇವರು ಬಳಸ್ಕೊಳ್ತಾ ಇರುವಂಥದ್ದು ದೇಶಿ ಬಂಡವಾಳಗಾರರ ಒಂದು ಬಂಡವಾಳವನ್ನು. ಸೊ ಈ ಬಂಡವಾಳ ನೈತಿಕ ಮತ್ತು ಅನೈತಿಕ ಎನ್ನುವಂಥದ್ದು ಎರಡನೇ ಸಂಗತಿ. ಆದರೆ ಬಂಡವಾಳಗಾರರ ಹಿತಾಸಕ್ತಿಯನ್ನು ಕಾಪಾಡೋದಕ್ಕಾಗಿ ಈ ಹಿತಾಸಕ್ತಿಯನ್ನು ಕಾಪಾಡೋದಕ್ಕಾಗಿಯೇ ಇವರು ಈ ಒಂದು ಸರ್ಕಾರವನ್ನು ಜಾರಿಗೆ ತಂದಿದ್ದಾರೆ ಎನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗಮನಿಸಬೇಕಾಗಿರುವಂಥ ಅಂಶ. ಈ ಹತ್ತು ವರ್ಷದಲ್ಲಿ ಈ ದೇಶಕ್ಕೆ ಏನೇನಾಗಿದೆ, ಹತ್ತು ವರ್ಷದಲ್ಲಿ ದೇಶಕ್ಕೆ ಏನೇನಾಗಿದೆ ಅಂತಂದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂಡವಾಳಗಾರರ ಅಭಿವೃದ್ಧಿಯಾಗಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲವೇ ಕೆಲವು ಕಂಪನಿಗಳ ಆದಾಯ ಶೇಕಡ ಹತ್ತರಷ್ಟು ಇಪ್ಪತ್ತರಷ್ಟು ಅಲ್ಲ, ನೂರರಷ್ಟು ಎರಡು ನೂರರಷ್ಟು ಪ್ರಮಾಣದಲ್ಲಿ ವೇಗವಾಗಿ ವರ್ಧಿಸಲ್ಪಟ್ಟಿದೆ ಅಂತ. ಹಾಗಾಗಿ ಈ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಬಂದಿರುವಂತಹ ಕೇಂದ್ರ ಸರ್ಕಾರ ಏನಿದೆ ಇದು ಬಂಡವಾಳಗಾರರ ಹಿತಾಸಕ್ತಿಯನ್ನು, ಅದರಲ್ಲೂ ವಿಶೇಷವಾಗಿ ಎರಡು ಮೂರು ಕಂಪನಿಗಳ ಒಂದು ಬಂಡವಾಳವನ್ನು ಅತ್ಯಂತ ವೇಗವಾಗಿ ಹೆಚ್ಚಿಸಿ ದೇಶದ ತೆರಿಗೆದಾರರ ಹಣವನ್ನು, ದೇಶದ ಬಡವರ, ದೇಶದ ರೈತರ, ಕಾರ್ಮಿಕರ ಶ್ರಮವನ್ನು ಶ್ರೀಮಂತರ ಸುಖಕ್ಕಾಗಿ, ಶ್ರೀಮಂತರ ಬಂಡವಾಳ ಹೆಚ್ಚಿಸೋದಕ್ಕಾಗಿ ಇದು ಶ ಹಗಲಿರುಳು ಶ್ರಮಿಸ್ತಾ ಇದೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ಬೋದು. ಸೊ ಈ ಹಿನ್ನೆಲೆಯಲ್ಲಿ ನೋಡಿದಾಗ ಆ ರೈತರು ಆ ದೇಶದ ರಾಜಧಾನಿಯಲ್ಲಿ ಕಳೆದ ಬಾರಿಯೂ ಕೂಡ ಮುಷ್ಕರವನ್ನು ಮಾಡಿದರು, ಈಗಲೂ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ದುಡಿಯುವ ಜನರ ಬಗ್ಗೆ ಒಂದು ಕನಿಷ್ಠ ಪಕ್ ಮಟ್ಟದ್ದಾದರೂ ಒಂದು ಕಾಳಜಿ ಇರೋದಾಗಿದ್ದರೆ ರೈತ ಪರವಾಗಿರ್ತಕ್ಕಂಥ ನೀತಿಗಳನ್ನು ಜಾರಿ ಮಾಡಬೇಕಾಗಿತ್ತು.
ಜಾರಿ ಮಾಡದೆ ಹೋದರೆ ಕನಿಷ್ಠ ಪಕ್ಷ ರೈತ ಸಂಘಟನೆಗಳು ಯಾವ ಬೇಡಿಕೆಗಳನ್ನು ಮಂಡಿಸ್ತಾ ಇದ್ದಾವೆ ಅದನ್ನು ಕನಿಷ್ಠ ಪಕ್ಷ ಕೇಳಿಸಿಕೊಳ್ಳುವ ಸೌಜನ್ಯವನ್ನಾದರೂ ಈ ಸರ್ಕಾರ ಇಟ್ಕೊಳ್ಬೇಕಾಗಿತ್ತು. ದುರಂತ ಅಂದರೆ ಬಹುಶಃ ಜಗತ್ತಿನಲ್ಲೇ ಯಾವ ಪ್ರಭುತ್ವವೂ ಮಾಡದಷ್ಟು ಬರ್ಬರವಾಗಿರ್ತಕ್ಕಂಥ ಕ್ರೌರ್ಯವನ್ನು ರೈತರ ಬಗ್ಗೆ ಈ ಸರ್ಕಾರ ವ್ಯಕ್ತಪಡಿಸಿದೆ ಅಥವಾ ತೋರಿಸಿದೆ ಅಂತ. ದೇಶದ ರಾಜಧಾನಿಗೆ ರೈತರು ಪ್ರತಿಭಟನೆ ಮಾಡೋದಕ್ಕಾಗಿ ತಮ್ಮ ಅಹವಾಲುಗಳನ್ನು ಸಲ್ಲಿಸೋದಕ್ಕಾಗಿ ಬಂದರೆ ಯಾವ ದೇಶದ ಚರಿತ್ರೆಯಲ್ಲಿ ಅವರ ರಸ್ತೆಗೆ ಆ ಕಬ್ಬಿಣದ ಮುಳ್ಳುಗಳನ್ನು ಮೊಳೆಗಳನ್ನು ಹೊಡೆದಿರ್ತಕ್ಕಂಥ ಇತಿಹಾಸ ಇದೆ? ಯಾವ ದೇಶದ ಚರಿತ್ರೆಯಲ್ಲಿ ದೇಶದ ರಾಜದ ದೇಶದ ರೈತರು ಪ್ರಧಾನಮಂತ್ರಿಗಳ ಬಗ್ಗೆ ಬೇಡಿಕೆಯನ್ನು ಸಲ್ಲಿಸೋದಕ್ಕಾಗಿ ಬಂದಾಗ ಅವರಿಗೆ ಆ ಒಂದು ಕಾಂಕ್ರೀಟ್ ಗೋಡೆಗಳನ್ನು ಕಟ್ಟಿ ನಿಲ್ಲಿಸುವಂತಹ ಚರಿತ್ರೆ ಇದೆ? ಇದನ್ನೆಲ್ಲ ನೋಡಿದರೆ ನರೇಂದ್ರ ಮೋದಿಯವರು ಬಹಳ ಸ್ಪಷ್ಟವಾಗಿ ರೈತರನ್ನು ಸೆದೆ ಬಡಿಬೇಕು, ಕಾರ್ಮಿಕರನ್ನು ಸೆದೆ ಬಡಿಬೇಕು, ಬಂಡವಾಳಗಾರರ ಹಿತವನ್ನು ಕಾಪಾಡಬೇಕು ಎನ್ನುವಂಥದ್ದು ಕಾಣ್ತಾ ಇದೆ. ರೈತರ ಬಗ್ಗೆ ಮಾತ್ರವಲ್ಲ, ದುಡಿಮೆಯ ಅವಧಿ ಎಂಟು ಗಂಟೆಗಳ ಕಾಲ ಇರಬೇಕು ಅಂಥೇಳಿ ಇಡೀ ಜಗತ್ತಿನ ಕಾರ್ಮಿಕ ಸಂಘಟನೆಗಳೇ ಹೇಳುವಾಗ ಭಾರತ ದೇಶದ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ದುಡಿಮೆಯ ಅವಧಿಯನ್ನು ಎಂಟು ಗಂಟೆಗಿಂತ ಮಿಗಿಲಾಗಿ ಹತ್ತು ಗಂಟೆ ಹನ್ನೆರಡು ಗಂಟೆ ತನಕ ದುಡಿಸ್ಕೊಳ್ಳೋದನ್ನು ಸಕ್ರಮ ಮಾಡಿರುವಂಥದ್ದು ಏನಿದೆಯಲ್ಲ, ಇದು ಏನನ್ನು ತೋರಿಸ್ತದೆ ಅಂದರೆ ಕಾರ್ಮಿಕರ ಶೋಷಣೆಯನ್ನು ಲೀಗಲೈಸ್ ಮಾಡುವಂಥದ್ದು ತೋರಿಸ್ತದೆ. ಹಾಗಾಗಿ ಇದು ಬಹಳ ಸ್ಪಷ್ಟವಾಗಿ ರೈತರ ವಿರೋಧಿ ಸರ್ಕಾರ, ಇದು ಕಾರ್ಮಿಕರ ವಿರೋಧಿ ಸರ್ಕಾರ ಮಾತ್ರವಲ್ಲ, ಇಡೀ ಹತ್ತು ವರ್ಷದಲ್ಲಿ ಆಗಿರುವಂತಹ ಮಹಿಳೆ ಮತ್ತು ದಲಿತರ ಮೇಲೆ ಆಗಿರುವಂತಹ ಅನ್ಯಾಯಗಳೇನಿದಾವಲ್ಲ, ಇದು ಚಾರಿತ್ರಿಕವಾದ ದಾಖಲೆಯನ್ನು ಸೃಷ್ಟಿಸಿದ್ದಾವೆ. ಆ ಹಿನ್ನೆಲೆಯಲ್ಲಿ ಇದು ನೋಡಿ, ಮಹಿಳೆಯರ ಮೇಲೆ ಅತ್ಯಾಚಾರ ಆದರೆ ಹತ್ರಾಸ್ನಂತಹ ಘಟನೆ ಆದ ಆದಾಗ ಅಲ್ಲಿ ದಮನಕ್ಕೀಡಾಗಿರ್ತಕ್ಕಂಥ ಕುಟುಂಬದ ಮೇಲೇ ಪ್ರಭುತ್ವ ನಿಯೋಜಿತವಾಗಿರುವಂತಹ ಶಕ್ತಿಗಳು ದ ಮತ್ತೆ ಅವರಿಗೆ ದಮನ ಮಾಡ್ತವೆ, ಸಾಕ್ಷಿಗಳ ಕೊಲೆ ಆಗ್ತದೆ. ಇದೆಲ್ಲವೂ ಕೂಡ ಭಾರತ ದೇಶದ ಚರಿತ್ರೆಯಲ್ಲಿಯೇ ಯಾವ ಸರ್ಕಾರವೂ ಮಾಡದಷ್ಟು ಅತ್ಯಂತ ಆ ಒಂದು ಕ್ರೌರ್ಯದಿಂದ ಮತ್ತು ನಾಜೂಕಿನ ಕ್ರೌರ್ಯವನ್ನು ಈ ಸರ್ಕಾರ ಮಾಡಿದೆ ಅಂಥೇಳಿ ಬಹಳ ಸ್ಪಷ್ಟವಾಗಿ ಹೇಳ್ಬೋದು. ಹತ್ತು ವರ್ಷಗಳ ಕಾಲದ ಪ್ರಧಾನಮಂತ್ರಿಗಳ ಕೊಡುಗೆ ಏನು ಅಂತಂದರೆ ಅದು ದರ್ಪ, ಅದು ದಮನ, ಅದು ನಾಜೂಕಿನ ವಂಚನೆ, ಅದು ಬಂಡವಾಳಶಾಹಿಯ ಉದ್ಧಾರ, ಅದು ರೈತರ ಶೋಷಣೆ ಅಂಥೇಳಿ ಬಹಳ ಸ್ಪಷ್ಟವಾಗಿ ಹೇಳ್ಬೋದು ಅಂತ ನನಗಂತೂ ಅನಿಸ್ತಾ ಇದೆ.